ಕೋಲಾರದ ಮೊರಾರ್ಜಿ ವಸತಿ ಶಾಲೆಯ ಮುನಿಯಪ್ಪ ಪ್ರಕರಣ ಬೆನ್ನಲ್ಲೇ ಬೀದರ್ನ ಮೊರಾರ್ಜಿ ವಸತಿ ಶಾಲೆಯಲ್ಲೂ ಕೂಡ ಲೈಂಗಿಕ ದೌರ್ಜನ್ಯ ಕಿರುಕುಳ ಬಯಲಾಗಿದೆ. ಈಶ್ವರ್ ಖಂಡ್ರೆ ತವರು ಕ್ಷೇತ್ರ, ಮಕ್ಕಳ ಆಯೋಗದ ಸದಸ್ಯ ಶಶಿಧರ್ ಕೋಸಂಬಿ ಹುಟ್ಟೂರಲ್ಲಿ ನಡೆದಿದೆ ಈ ಕರ್ಮಕಾಂಡ. ವಸತಿ ಶಾಲೆಯ ವಿದ್ಯಾರ್ಥಿನಿಯರನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾರಂತೆ ಪ್ರಾಂಶುಪಾಲರಾದ ನಾಗಶೆಟ್ಟಿ ಕುಲಕರ್ಣಿ ಮತ್ತು ಶಿಕ್ಷಕರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕೋನಮೇಳಕುಂದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಿತ್ಯ ಕಿರುಕುಳ ಸಹಿಸಿಕೊಂಡೇ ಅಭ್ಯಾಸ ಮಾಡ್ತಾ ಇದ್ದೀವಿ. ಅವರ ಟಾರ್ಚರ್ ನೋಡಿದ್ರೆ ಇರಬೇಕು ಸಾಯ್ಬೇಕು ಅನ್ನಿಸ್ತಾ ಇದೆ, ಆದ್ರೆ ಸಾಯೋಕ್ಕೂ ಆಗ್ತಿಲ್ಲ, ಮನೆ ಕಡೆ ನೆನಪಾಗತ್ತೆ, ಇಲ್ಲಿ ಯಾರಿಗೂ ಸೇಫ್ ಇಲ್ರಿ ಅಂತ ತಮ್ಮ ಅಳಲು ತೋಡಿಕೊಂಡಿದ್ದಾರೆ ಅಲ್ಲಿನ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಗಳು.
ಕೆಟ್ಟ ದರ್ಶಿಲಿ ನೋಡ್ತಾರೆ ಸರ್. ಪ್ರಿನ್ಸಿಪಲ್ ಸರ್ ಬಿ ಕೆಟ್ಟ ದರ್ಶಿಲಿ ನೋಡಿ ಹಂಗೆ ಹೆಂಗೋ ರಿಯಾಕ್ಷನ್ ಮಾಡ್ತಾರೆ ಸರ್ ನಮಗೆ ನೋಡ್ರಿ ಸರ್. ಮತ್ತು ಒಂದೊಂದು ಮಾತಿನ ಬೇರೆ ಬೇರೆನೇ ಅರ್ಥ ಇರ್ತಾವ್ರಿ. ಹಂಗೆ ಹೆಂಗೋ ಕೆಳಗಿಂದ್ರ ಮ್ಯಾಗಿನ ತನ ನೋಡ್ತಾರೆ ಹುಡುಗಿಯರಿಗೆ ರೀ, ಹಾಗೆಲ್ಲ ಮಾತಾಡ್ತಾರೆ ಸರ್.
ಪ್ರಾಂಶುಪಾಲರು ಹಾಗೂ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಬ್ಯಾಡ್ ಟಚ್ ಮಾಡ್ತಾರಂತೆ, ಡಬಲ್ ಮೀನಿಂಗ್ನಲ್ಲಿ ಹೆಂಗೆಂಗೋ ಮಾತಾಡ್ತಾರಂತೆ. ನಮಗೆ ಪ್ರಾಂಶುಪಾಲರು, ವಾರ್ಡನ್ ಇವರ್ಯಾರು ಬೇಡ ಎಂದು ವಿದ್ಯಾರ್ಥಿಗಳು ವಸತಿ ಶಾಲೆಯ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಈ ಆರೋಪ ಬೆನ್ನಲ್ಲೇ ಪ್ರಾಂಶುಪಾಲರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಆದೇಶಿಸಿ ಮುಂದಿನ ಕ್ರಮಕ್ಕೆ ಸೂಚಿಸಲಾಗಿದೆ.
ಧನ್ನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವ ವಸತಿ ಶಾಲೆಯೊಂದಕ್ಕೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಜಿಲ್ಲಾ ಪಂಚಾಯತ್ನ ಸಿ ಅವರು ಮತ್ತು ಮಾನ್ಯ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಈಗಾಗಲೇ ನಾವು ಭೇಟಿ ಮಾಡಿದ್ದೇವೆ. ಮಾಧ್ಯಮಗಳಲ್ಲಿ ಗಮನಿಸಿರುವ ಹಾಗೆ ಕೆಲವೊಂದು ವಿಷಯಗಳ ಬಗ್ಗೆ ಈಗಾಗಲೇ ಗೌಪ್ಯವಾದಂಥ ಚರ್ಚೆ ಕೂಡ ನಾವು ಮಾಡಲಾಗಿದೆ. ಅದೇ ರೀತಿ ಇಲ್ಲಿನ ವ್ಯವಸ್ಥೆ ಬಗ್ಗೆ, ಇಲ್ಲಿರ್ತಕ್ಕಂಥ ಪಾಠ ಪ್ರವಚನದ ಬಗ್ಗೆ, ಊಟದ ಬಗ್ಗೆ ಪ್ರತಿಯೊಂದು ಕೂಡ ಈಗಾಗಲೇ ಪರಿಶೀಲನೆ ಮಾಡಿದ್ದೇವೆ. ಹೀಗಾಗಿ ಮುಂದಿನ ದಿನಮಾನದಲ್ಲಿ ಇದರ ಬಗ್ಗೆ ಸಮಗ್ರವಾದಂಥ ಒಂದು ವರದಿಯನ್ನು ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಈಗಾಗಲೇ ಕೊಡಬೇಕಂತಕ್ಕಂಥ ನಿರ್ಣಯ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಸಹ ಈ ವಸತಿ ಶಾಲೆಯಲ್ಲಿ ಏನೇ ವಿಷಯಗಳ ಬಗ್ಗೆ ಸಮಸ್ಯೆಗಳು ಇದ್ದಲ್ಲಿ ಸೂಕ್ತ ಕ್ರಮಕ್ಕೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಯಾವತ್ತೂ ಸಿದ್ಧವಿದೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ವಸತಿ ಶಾಲೆಯ ಮಕ್ಕಳಿಗೆ ಸೂಕ್ತ ಶಿಕ್ಷಣ ಮತ್ತು ರಕ್ಷಣೆ ನೀಡುವುದು ಆಯಾ ಶಾಲೆಯ ಕರ್ತವ್ಯವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಗಮನ ಹರಿಸಬೇಕಾಗಿದೆ.
ಈ ರೀತಿಯ ಪ್ರತಿದಿನದ ಕ್ಷಣ ಕ್ಷಣದ ಪ್ರಮುಖ ಸುದ್ದಿಗಳು, ವಿಶ್ವಾಸಾರ್ಹತೆಯ ವಸ್ತುನಿಷ್ಠ ವರದಿಗಳು, ವಿಶಿಷ್ಟ ಮಾಹಿತಿಗಳು ಹಾಗೂ ಮನರಂಜನೆಯನ್ನು ಪಡೆಯಲು ಭಾನು ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.